10 ಎಕರೆ ಬರೀ ಅಡಿಕೆನೆ ಹಾಕಿದ್ರಾ?
10 ಎಕರೆ, ಒಂದು 7 ಎಕರೆ ಅಡಿಕೆ.
7 ಎಕರೆ ಅಡಿಕೆ ಹಾಕಿದ್ರ? ಹ್ಮ್
ಮುಂದೆ ಎಲ್ಲ ತರಕಾರಿ ಬೆಳೀತಿದ್ದು. ಈಗ ಅಡಿಕೆ ಮಾಡಿ 2.5 ಎಕರೆ ಅಡಿಕೆ ಮಾಡಿ ಅದೊಂದು 12 ವರ್ಷ ಆಯ್ತು.
ಹ್ಮ್.
12 ವರ್ಷದಿಂದ ಈಗ ಅದು 4 ವರ್ಷದಿಂದ ಫಸ್ಟ್ ಸಿಗ್ತೈತಿ.
4 ವರ್ಷದಿಂದನೂ ಫಸಲು ತಗೊಂತಾ ಇದೀರ ಅದ್ರಲ್ಲಿ.
4 ವರ್ಷದಿಂದ ಸಿಗ್ತೈತಿ. ಈಗ ಇದು ಒಂದು 6 ವರ್ಷ ಆಯ್ತು ಹಾಕಿ ಕಡೆ 2.5 ಎಕರೆದು.
ಹ್ಮ್ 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 ಹ್ಮ್.
ಇದು ಹೋದ ವರ್ಷ ಸುಮಾರು ಬಿಟ್ಟಿತ್ತು, ಈ ವರ್ಷ ಚೆನ್ನಾಗಿತ್ತು. ಹೋದ ವರ್ಷ ಮಳೆ ಇರ್ಲಿವಲ್ಲ, ಈ ವರ್ಷ ಚೆನ್ನಾಗಿತ್ತು. ಇನ್ನು ಅದು 1.5 ಎಕರೆದು ಈಗ 4 ವರ್ಷ ಆಯ್ತು ಹಾಕಿ ಒಂದು. ಒಟ್ಟು 3 batch and batch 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 ಹಾಕಿ ಬಂದು 3 ಬ್ಯಾಚ್.
3 ಬ್ಯಾಚ್ ಹಾಕಿದ್ರಿ. ಈಗ ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟನೇ ಇದೆ?
ಒಂದು 2.5 ಎಕರೆ ಹಾಕಿ ಅದು 8-10 ವರ್ಷ ಆಯ್ತು.
ಹ್ಮ್
8-10 ವರ್ಷ ಅದು. ಇದು ಹಾಕಿ 6 ವರ್ಷ.
ಹ್ಮ್
ಇನ್ನೊಂದು 2.5 ಎಕರೆ ಹಾಕಿ 6 ವರ್ಷ. ಇನ್ನೊಂದು 1.5 ಎಕರೆ ಹಾಕಿ ಅದು 4 ವರ್ಷ.
ಹ್ಮ್ ಹ್ಮ್ ಹ್ಮ್.
ಒಟ್ಟು 7 ಎಕರೆ ತೋಟ,
7 ಎಕರೆ ಬರೀ ಅಡಿಕೆ ತೋಟನೇ ಇದೆ ಈಗ.
ಅಡಿಕೆ ತೋಟ.
ಹ್ಮ್.
7 ಎಕರೆ ಅಡಿಕೆ ತೋಟ. ಇವಾಗ 3 ಎಕರೆ ತರಕಾರಿ ಬೆಳೆಯಕ್ಕೆ ಬಿಟ್ಕೊಂಡಿದ್ವಿ.
3 ಎಕರೆ ತರಕಾರಿ. ಈ ಚಿಕ್ಕ ಚಿಕ್ಕ ಗಿಡ ಇದ್ದಾಗ ಇದಕ್ಕೂ ತರಕಾರಿ ಹಾಕ್ತಾರೆ.
ತರಕಾರಿ ಚಿಕ್ಕ ಗಿಡದಾಗಿದ್ದ ತರಕಾರಿ ಹಾಕಿದ್ದು. ಇದಕ್ಕೂ ಈಗಲೂ ಹಾಕಿದ್ವಿ ಕಾಳ, ಈಗ ಬೀನ್ಸ್ ಕಾಳು ಹಾಕಿದ್ವಿ.
ಈಗಲೂ ಬೀನ್ಸ್ಗಳು ಹಾಕಿದ್ದಾರೆ, ಬೀನ್ಸ್ಗಳು ಹಾಕಿದ್ದಾರೆ. ಈಗ ಅಡಿಕೆ ತೋಟದ ಮಟ್ಟಿಗೆ ಅಡಿಕೆ ಬೆಳೆ ಬೆಳೀತಾ ಇರುತ್ತೆ, ಅದ್ರ ಜೊತೆಗೆ ಬೇರೆ ತರಕಾರಿನೂ ಬೆಳೀತಾ ಇರ್ತಾರೆ.
ಬೀನ್ಸ್ ಕಾಳು ಹಾಕಿದ್ವಿ.
ಹ್ಮ್
ಈಗ ಟಮಾಟೆ ಸೊಸಿ ತಂದಿದ್ದಾರೆ ಅಲ್ಲಿ ನೋಡಿದ್ರಲ್ಲ, ಟಮಾಟೆ ಸೊಸಿ, ಮೆಣಸು ಸೊಸಿ, ಅದು ಬೇರೆ ಖಾಲಿ ನೆಲಕ್ಕೆ.
ಹ್ಮ್ ಹ್ಮ್. ಟೊಮೆಟೊ ಸೊಸೆ ಹಾಕಕ್ಕೆ ಟೊಮೆಟೊ ಸೊಸೆನೂ ತಂದಿದ್ದಾರೆ ಖಾಲಿ ನೆಲಕ್ಕೆ ಹಾಕಕ್ಕೆ.
ಮೆಣಸು ಸೊಸಿ, ಟೊಮೆಟೊ ಸೊಸಿ ತಂದಿದ್ದಾರೆ, ಖಾಲಿ ನೆಲಕ್ಕೆ ಹಾಕ್ಬೇಕಂತ.
ಹ್ಮ್.
ಇನ್ನೀಗ
ಇಷ್ಟು ವರ್ಷಕ್ಕೆ ಇವಾಗ ಒಂದು 4 ವರ್ಷದಿಂದ ಸ್ವಲ್ಪ ಕಷ್ಟ ಕಡಿಮೆ ಆಗಿದೆ ಅಲ್ವಾ?
ಕಷ್ಟ ಕಮ್ಮಿ ಆದ್ರೆ 4 ವರ್ಷದಿಂದ ಅಡಿಕೆ ಹಾಕಿದ್ಮೇಲೆ ಅದೇ ಒಂದು 2.5 ಎಕರೆ ಫಸ್ಲು ಕೈ ಸಿಕ್ಕಿದ್ಮೇಲೆ ಸ್ವಲ್ಪ ದುಡ್ಡು ವರ್ಷ ಒಂದು 10 ಲಕ್ಷ ರೂಪಾಯಿ ಆಗ್ತೈತೆ.
ಅಡಿಕೆ ಹಾಕಿದ್ಮೇಲೆ ನಿಮಗೆ. ಹ್ಮ್
ಹೋದ ವರ್ಷ ಮಳೆ ಬೆಳೆ ಇಲ್ದಲೇ ಈ ವರ್ಷ ಒಂದು 7 ಲಕ್ಷ ಆಯ್ತು.
ಹ್ಮ್ ಹ್ಮ್ ಹ್ಮ್. ಮಳೆ ಇಲ್ದೇನೆ, ಮಳೆ ಇದ್ರೆ ಇನ್ನೂ ಚೆನ್ನಾಗ್ ಆಗತ್ತೆ.
ಮಳೆ ಇದರಲ್ಲೇ ಆಗೋದು ಒಂದು 5 ಲಕ್ಷ.
ಹ್ಮ್ ಹ್ಮ್.
ಇದು ಮಳೆಯಿಂದಲೆಲ್ಲ ಒಣಗೋಗಿ ಟ್ಯಾಂಕರ್ ನೀರು ಹೊಡ್ಸಿದ್ದು ಹೋದ ವರ್ಷ 2 ಲಕ್ಷ ರೂಪಾಯಿ ನಾವು ಟ್ಯಾಂಕರ್ ನೀರು ಹೊಡ್ಸಿದ್ದು.
ಟ್ಯಾಂಕರಲ್ಲಿ. ಹ್ಮ್ ಹ್ಮ್.
ಹಂಗಾಗಿ ಇವು
ಟ್ಯಾಂಕರ್ ನೀರನ್ನೇ ಓಡಿಸ್ತೀರಾ ಇದಕ್ಕೆ ಫುಲ್ಲು? ಇಷ್ಟು ತೋಟಕ್ಕೂ ಟ್ಯಾಂಕರ್ ನೀರು ದುಡ್ಡು, ಅದಕ್ಕೂ ದುಡ್ಡು ಹಾಕ್ಬೇಕು. ಸುಮ್ನೆ ಅಡಿಕೆಯಿಂದ ಬರುತ್ತೆ ಅಂತಂದ್ ಮಾತ್ರಕ್ಕೆ ನಾವ್ ಅಡಿಕೆಗೆ ಬಂಡವಾಳ ಹಾಕಂಗೇನಿಲ್ಲ ಅನ್ನಂಗೇನಿಲ್ಲ, ಬಂಡವಾಳ ಹಾಕ್ಬೇಕು ದುಡ್ಡು.
ಬಂಡವಾಳ ಹಾಕಿದ್ರೆ ದುಡ್ಡು ಲಾಸ್ಟಿಗೆ ಒಂದ್ಸತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸಣ್ಣದ್ರಾಗೆ ಮಕ್ಳಿಗೆ ಈಗ ಊಟ ಉಣ್ಸಿರುತ್ತೆ ನಾವು ಚೆನ್ನಾಗದು.
ಹ್ಮ್ ಹ್ಮ್.
ಟೈಮ್ ಟೈಮಿಗೆ ಊಟ ಕೊಟ್ಟರೆ ಮಕ್ಳು ಚೆನ್ನಾಗ್ತವೆ.
ಆತರ.
ಈಗ ಹೋದ ವರ್ಷ ಮಳೆ ಹೊತ್ತು ಒಂದು ಬಿಟ್ಟಿದ್ರೆ ಎಲ್ಲಿ ಮರ ಎಲ್ಲ ಒಣಗಿ ಹೋಗೋಲ್ಲ, ಒಣಗಿ ಹೋಗೋ ಸ್ಟೇಜಿಗೆ ಆಯ್ತು, ಒಣಗಿ ಹೋಗೋಕೆ ಆಯ್ತು.
ಹ್ಮ್. ಮರ ಎಲ್ಲ ಒಣಗೋಗ್ಬಿಡ್ತು. ಹ್ಮ್.
ಟ್ಯಾಂಕರ ನೀರು ಹೊಡ್ಸಿ ಉಳ್ಸ್ಕೊಂಡು ನೀರು ಸಕ್ರಪಟ್ಟಣದಿಂದ 10 ಕಿಲೋಮೀಟ್ರ್ ನೀರು ತಂದು ನೀರು ಹೊಡ್ಸಿ 2 ಲಕ್ಷ ರೂಪಾಯಿ ನೀರು ಖರ್ಚು ಮಾಡಿದ್ದು ದುಡ್ಡು.
ನೀರಿಗೂ ದುಡ್ಡು ಹಾಕಿ ನೀವು. ಹ್ಮ್. ಈಗ ಒಂದ್ ಬೋರ್ವೆಲ್ ಹೊಡ್ಸಿದ್ರಿ ಅಂದ್ರಲ್ಲ, ಬೋರ್ವೆಲ್ ಚೆನ್ನಾಗ್ ಬಂತ ನೀರು?
ಈಗ ಮೊನ್ನೆ ಬೋರ್ವೆಲ್ ಹೊಡ್ಸಿದ್ದು ಆ ಕಡೆದು, ಅದೇ ಎಷ್ಟು ಅಂತ ನೀರು ಚೆನ್ನಾಗಿ ಬಂತು, ಒಂದು 3 ಇಂಚ್ ಬಂದಿತ್ತು.
3 ಇಂಚು ನೀರು ಬಂದೈತೆ.
ನೀರು 3 ಇಂಚ್ ನೀರು ಬಂದಿತ್ತು. ಎಷ್ಟು ಅಂತ ಬೇಸಿಗೆ ಟೈಮಲ್ಲೆಲ್ಲ ಬುರ್ದಾಗೆಲ್ಲ ಇದು ಮಾಡೋದು ಅಂತೇಳಿ ನೀರು ಹೊಡ್ಸಿದ್ವಿ.
ಒಳ್ಳೆ ಹಸ್ರಾಗೈತೆ ಗಿಡಗಳೆಲ್ಲ ಹಸ್ರಾಗಿದೆ.
ಈ ವರ್ಷ ಈಗ ಚೆನ್ನಾಗೈತೆ. ಆಮೇಲೆ ಒಂದು ಅದೇ ಇದು ಹಿಂಗ್ಲ ಗುಂಡಿ, ಇದ್ರ ಗುಂಡಿ ಮಾಡ್ಬೇಕು ಅಂತ, ತೊಟ್ಟಿ ಮಾಡ್ಬೇಕು ಅಂತ.
ಹ್ಮ್ ಹ್ಮ್. ತೊಟ್ಟಿದ್ರು. ಹಾ. ಹ್ಮ್ ಹ್ಮ್.
ಅದ್ರಲ್ಲಿ ನೀರು ಎನಿ ಟೈಮ್ ಶೋ ಇರುತ್ತೆ ಅಂತ ಸ್ಟಾಕ್ ಮಾಡೋಕ್ಕೆ.
ಎನಿ ಟೈಮು ಸ್ಟಾಕ್ ಮಾಡೋಕ್ಕೆ ಮಳೆಗಾಲದಲ್ಲೇ ಎನಿ ಟೈಮ್ ಸ್ಟಾಕ್ ಮಾಡಿ ಖರ್ಚು ಆಗುತ್ತೆ ಅದೊಂದು 5 ಲಕ್ಷ.
ಅದಕ್ಕೆ ಖರ್ಚು ಬೇಕಾಗುತ್ತೆ. 5 ಲಕ್ಷ ಖರ್ಚು ಮಾಡಿ ಮಾಡಿದ್ರೆ ನಿಮಗೆ ಬೇಸಿಗೆ ಇದ್ದಲ್ಲೆಲ್ಲ ಬೇಸಿಗೆ.
5 ಲಕ್ಷ ಖರ್ಚು ಮಾಡಿ ಮಾಡಿದರೆ ಬೇಸಿಗೆಯಲ್ಲೆಲ್ಲ ನೀರು ಮಳೆ ಹೋದ್ರೂ ಅದು ಮಳೆಗಾಲದಲ್ಲೆಲ್ಲ ಸೇವ್ ಮಾಡ್ಕೊಂಡು ಆಮೇಲೆ ಅದರಲ್ಲಿ ಮೋಟ್ರ್ ಹಿಡ್ಕೊಂಡು ಹೊಡ್ಕೋಬೋದು ತೋಟಗಳಿಗೆಲ್ಲ.
ಹ್ಮ್ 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 ತೋಟಕ್ಕೆಲ್ಲ.
ಕೃಷಿ ಹೊಂಡ, ಕೃಷಿ ಹೊಂಡ ಅದೊಂದು 5 ಲಕ್ಷದ ಮೇಲೆ ಖರ್ಚು ಬರುತ್ತೆ ಕೃಷಿ ಹೊಂಡಕ್ಕೆ.
ಕೃಷಿ ಹೊಂಡ. ಹ್ಮ್. ತರಕಾರಿಗೆಲ್ಲ ಬೆಳಿತೀರಲ್ಲ, ಫಸ್ಟ್ ನೀವು ಇದೆಲ್ಲ ಹಾಕ್ತೀರಾ, ಬಂದ್ರೆ ಬಂದಂಗೆ ಹೋದ್ರೆ ಹೋದಂಗೆ, ಆತರ ನೀವು ಅನುಭವಿಸ್ಬಿಟ್ಟಿದ್ದೀರಾ.
ನಾವೆಲ್ಲ ಗ್ಯಾರಂಟಿನೇ ಇಲ್ಲ, ಅನ್ಭವಿಸೋದೇನು ಎಷ್ಟೋ ಸತಿ ವಾದಿ ಬಿದ್ದಾವೆ, ಲೆಕ್ಕನೇ ಇಲ್ಲ.
ಹ್ಮ್ ಹ್ಮ್
ಏನು ಬಿಟ್ಟು ಮತ್ತೆ ಬೇರೆದು ಮಾಡೋಕ್ಕೆ ಇದಿಲ್ಲ, ಮಾಡಿದ್ರು ಇದೆ ಬಿಟ್ಟರು ಇದೆ, ಮಾಡಲೇಬೇಕಲ್ಲ.
ಹ್ಮ್
ಕೆಟ್ಟ ಹೋದ್ರು ಮಾಡ್ಬೇಕು, ಬಂದ್ರು ಮಾಡ್ಬೇಕು. ಇದು ಹೋತು ಅಂತ ಈ ಬೆಳೆ ಹೋತು ಅಂತ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಳಂಗಿಲ್ಲ, ಮಲ್ಕೊಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ತಿರ್ಗಾ ಇನ್ನೊಂದು ಹೊಲಕ್ಕೆ ಬಂಡವಾಳ ಹಾಕ್ತಿರ್ಬೇಕು, ಮಾಡ್ತಿರ್ಬೇಕು. ಅದು ಬಂದ್ರು ಬಂತು, ಹೋದ್ರು ಹೋತು.
ರೈತರು ಕಷ್ಟ ಇದ್ದಿದ್ದೆ ಕೊನೆವರ್ಗು.
ರೈತರ ಕಷ್ಟ ಅಷ್ಟು ಕಷ್ಟ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ. ಬೆಳಿಗ್ಗೆ ಸಂಜೆ ಏನ್ ಮಾಡಿದ್ರು ಎನಿ ಟೈಮ್ ಕಷ್ಟ.
ಎನಿ ಟೈಮ್ ಕಷ್ಟನೇ. ಮಳೆ ಬಂದ್ರು ಮಾಡ್ಬೇಕು, ಮಳೆ ಹೋದ್ರು ಮಾಡ್ಬೇಕು, ಮಳೆ ಇದ್ರು ಮಾಡ್ಬೇಕು, ಮಳೆ ಬರ್ದಿದ್ರು ಮಾಡ್ಬೇಕು.
ಹ್ಮ್
ಬೇಸಿಗೆ ಟೈಮಲ್ಲೆಲ್ಲ ನಮ್ಮಲ್ಗಳಲ್ಲೆಲ್ಲ ಇದು ಬರಲ್ಲ, ಬೆಳೆ ಬರಲ್ಲ ಅಂಥೇಳಿ ಇವು ನಮ್ಮ ನೀರು ಸಾಕಾಗಲ್ಲ, ತೋಟಕ್ಕೆ ನೀರು ಬೇಕು. ಇವು ನಮ್ಮದು ಸ್ವಲ್ಪ ಡ್ರೈ ಲ್ಯಾಂಡ್ ಏರಿಯಾ.
ಹ್ಮ್ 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 ಹ್ಮ್.
ಈ ಏರಿಯಾದಲ್ಲಿ ಬೇಸಿಗೆ ಟೈಮಲ್ಲಿ ಬೆಳೆ ಬರಲ್ಲ ಅಂಥೇಳಿ ಸಕ್ರಪಟ್ಟಣ ಸೈಡು ಅಲ್ಲಿಗೆ ಹೋಗಿ ಬೆಳೆ ಬೆಳಿತೀವಿ
ಡ್ರೈ ಏರಿಯಾ. ಹ್ಮ್ ಹ್ಮ್ ಹ್ಮ್. ಅಲ್ಲೇ ಬೆಳಿತಿದ್ದೀರಾ ಈ ಸಲ?
ಬೇಸಿಗೆ ಟೈಮಲ್ಲಿ.
ಹ್ಮ್. ಬೇಸಿಗೆ ಟೈಮಲ್ಲಿ ಇವಾಗ.
ವರ್ಷ ವರ್ಷ ನಾವು
ಹ್ಮ್. ಈಗ ಬೀನ್ಸ್ ಹಾಕಿದ್ದೀರಾ?
ಜನವರಿ ಬೀನ್ಸ್ ಹಾಕ್ತೀವಿ ಅಲ್ಲೋಗಿ ಜನವರಿಗೆ.
ರೈಟ್ ಸಿಗುತ್ತೆ ಅಲ್ಲೋದ ಹಾಕ್ದಾಗೆಲ್ಲ ರೈಟ್ ಸಿಕ್ಕಿದ್ಯಾ?
ಹಾಕ್ದಾಗೆಲ್ಲ ಸಿಕ್ಕಿತ್ತು, ಆವಾಗಲೂ ರೇಟ್ ಬೇಲೆ ಇಲ್ಲ.
ಹ್ಮ್
ಈ ವರ್ಷನೂ ಒಂದು 3 ಎಕರೆ ಅಲ್ಲಿ ಬೀನ್ಸ್ ಮಾಡ್ಯಾರೆ, ಕುಯ್ತ್ಯಾರೆ
ಹ್ಮ್ ಹ್ಮ್
ಒಂದು 3 ಎಕರೆಗೆ ಇಬ್ಬರು ಪಾರ್ಟ್ನರಾಗಿ ಮಾಡ್ಯಾರೆ.
ಹ್ಮ್
ಹೋದ ವರ್ಷನೂ ಎಮ್ಮೆ ದೊಡ್ಡಿ ಅಂತ ಅಲ್ಲೋಗಿ ಮಾಡಿ ಬಂದರು.
ಹ್ಮ್
ಅದರಲ್ಲಿ ಒಂದು 3 ಲಕ್ಷ ಪ್ರಾಫಿಟ್ ಆಯ್ತು.
ಹ್ಮ್.
ಆ ಕಡೆ ದುಡ್ಕೊಂಬಂದು ಈ ಕಡೆಗೆ ನೀರು ಹೊಡ್ಸಿದ್ರು.
ನೀರು ಓಡಿಸ್ತೀರಾ.
3 ಲಕ್ಷ
ಒಟ್ಟಲ್ಲಿ ಒಂದಲ್ಲ ಒಂದ್ ಮುಂದಲ್ಲ ಒಂದ್ ಏನೇ ಲಾಭ ಆಗ್ಲಿ ಬಿಡ್ಲಿ ಮಾಡ್ತಾನೆ ಇರ್ತೀರಾ.
ಮಾಡ್ತಾನೆ ಇರ್ಬೇಕು, ಲಾಭ ಆಗಲಿ ಆಗದೆ ಇರಲಿ. ಆ ಕಡೆ ದುಡ್ಕೊ ಬರ್ಬೇಕು, ಈ ಕಡೆಗೆ ಹಾಕ್ಬೇಕು, ಈ ಕಡೆ ಈಗ ಈ ಹೊಲ್ದ ದುಡಿಯೋದು ಇನ್ನೊಂದು ಹೊಲ್ಕೆ ಹಾಕೋದು, ಹಂಗೆ ಮಾಡ್ತಾನೆ ಹೋಗೋದು. ಲಾಸ್ಟಿಗೆ ಒಂದು ಸತಿ ಅದೇ ತೋಟದಲ್ಲಿ ದುಡ್ಡು ಬರುತ್ತೆ ಅಷ್ಟೇ, ಮರದಲ್ಲಿ
ತೋಟನ ಒಟ್ಟಲ್ಲಿ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಇದೊಂದು ಆಧಾರಕ್ಕೆ ಅಂತ ಇಟ್ಕೊಂಡಿದೀರಾ, ಕೊನೆವರೆಗೂ ಇರುತ್ತೆ ಅನ್ನೋದು.
ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಇದೊಂದು 10 ವರ್ಷ ಚೆನ್ನಾಗಿ ಕಾಪಾಡ್ಬಿಟ್ರೆ ಮುಂದಕ್ಕೆ ಗೊಬ್ಬರ ಅಷ್ಟು ಖರ್ಚು ಬರಲ್ಲ. ದೊಡ್ಡ ಮರಕ್ಕೆ ಮರ ದೊಡ್ಡವಾದಾಗ ಅಷ್ಟು ಖರ್ಚು ಬರಲ್ಲ.
ದೊಡ್ಡವಾದ್ಮೇಲೆ ಹ್ಮ್.
ಅದೇ ನೀರು ಗೊಬ್ಬರ ಹಾಕ್ಯಂತ ಹೋದ್ರೆ ಇನ್ನು ಅವು ನಮ್ಮ ಸಾಕ್ತಾ ಸಾಯ್ತಂಕ.
ನೀರು ನೀರು ಜಾಸ್ತಿ ಬೇಕು. ಹ್ಮ್.
ಸಣ್ಣದ್ರಾಗ ನಾವು ಹೆಂಗೆ ಮಕ್ಳು ಸಾಕಿ ಪ್ರಬುದ್ಧ ಮನಕ್ಕೆ ಮಾಡಿ ನಮ್ಮ ಮಗ ನಮ್ಮ ದುಡ್ಡು ಸಾಕ್ತಾನೆ ಅಂತೀವಲ್ಲ, ಹಂಗೆ ಮಕ್ಳು ಸಾಕಿದ್ಕಿಂತ ಹೆಚ್ಚಾಗಿ ಸಾಕಿದ್ರೆ ಇವು ಮಕ್ಳು ಹೆಂಗೆ ನನ್ನ ಮಗ ಈಗ ದುಡ್ದು ದೊಡ್ಡನಾದ ಟ್ರೈಕ್ ಬಂದ ಅಂತ ಕೆಲಸ ಒಂದು ಜಾಬ್ ಅಂತ ಐತೆ ಅವ್ನು ದುಡ್ಡು ನಮ್ಮ ಸಾಕ್ತಾನೆ ಅಂತಂತಾರಲ್ಲ, ಹಂಗೆ ಇವು ಇದುವೆ.
ಮಕ್ಳು ಸಾಕ್ದಂಗೆ ನೀವು ಈ ಗಿಡಗಳನ್ನ ಸಾಕ್ತಾ ಇದೀರಿ ಅಂತೀವಲ್ಲ ಆತರ. ಹ್ಮ್
ಇದು ಮಕ್ಳ ಥರ ಅಫಿಷಿಯಲ್ ಮಕ್ಳು ದುಡ್ಡು ಸಾಕ್ತಾರೆ. ನಾವು ರೈತರಿನೇನು ಜೀವನ ಯಾವುದೂ ಇಲ್ಲ, ಇದೇ ಜೀವನ ಅಂತ ಮಾಡ್ತೀವಿ.
ಹ್ಮ್.
ಅಯ್ಯೋ, ನಾನು ಮದುವೆ ಆಗಿ 14 ವರ್ಷಕ್ಕೆ ಮದುವೆ ಮಾಡಿದ್ರು Ranju.
ಹಾ
14 ವರ್ಷಕ್ಕೆ ಮದುವೆ ಮಾಡಿ 4 ವರ್ಷ ಮಕ್ಳು ಇರಲಿಲ್ಲ.
ಹಾ.
ಒಟ್ಟಿಗಿದ್ದು ಕೆಲಸ ಮಾಡಿದ್ದು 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 ಮಾಡಿದ್ದೆ. ಮದುವೆ ಆಗಿ ಒಂದ್ ದಿವಸದಲ್ಲೂ ಕೆಲಸ ಮಾಡಿದ್ದೆ.
ಅಂದ್ರೆ ಈ ರೈತರ ಕೆಲ್ಸನೇ ಮಾಡಕ್ ಬರ್ತಿದ್ದಿದ್ದು, ನೀರ್ ಹಾಯ್ಸೋದು, ಟೊಮೆಟೊ ಇದು ಮಾಡೋದು.
ರೈತರ ಕೆಲಸನೇ, ಸಣ್ಣ ಹುಡುಗಿ ಏನು ಅನ್ನೋದೇ ಗೊತ್ತಿಲ್ಲ. ನೀರು ಹಾಯ್ಸೋದು, ಟೊಮೆಟೊ ನೆಡೋದು, ಮನೇಲಿ ಅಡುಗೆ ತಿಂಡಿ ಯಾವಾಗ ಸೌದಿ ಅಡುಗೆ, ಮೊಳಕಾಲ ತಿರುவோದು, ಕರೆಂಟ್ ಇಲ್ಲ ಮನೇಲಿ, ಗಡಿಯಾರವೇ ಮಂಚಗಿಲ್ಲ.
ಹ್ಮ್ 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 ಹ್ಮ್. ಗಡಿಯಾರನೂ ಇಲ್ಲ.
ಟೈಮ್ ಎಷ್ಟೊತ್ತಾಯ್ತು ಅಂತ ಗೊತ್ತಿಲ್ಲ. 3 ಗಂಟೆ ರಾತ್ರಿಗೆ ಎದ್ದು, 2 ಗಂಟೆ ರಾತ್ರಿಗೆ ಎದ್ದಿದ್ದು ಅಡುಗೆ ಮಾಡೋದು.
ಟೈಮ್ ಎಷ್ಟಾಗಿದೆ ಅಂತ ಟೈಮು ಇರ್ಲಿಲ್ವಲ್ಲ, ವಾಚ್ ಟೈಮ್ ಏನೂ ಇಲ್ಲ.
ಅಡುಗೆ ಟೈಮ್ ಇಲ್ವಲ್ಲ, ವಾಚು ಗಡಿಯಾರ ಏನೂ ಇಲ್ಲ. ಅಡುಗೆ ಮಾಡಿಟ್ಟು ಮಾಡ್ಕೊಂಡಿವಿ, ಬೆಳ್ಕರ್ದಿಲ್ಲ.
ಹ್ಮ್. ಬೆಳ್ಕರ್ದಿಲ್ಲ ಅಂತ ಅಷ್ಟು ಭಯ ನಿಮಗೆ ಅತ್ತೆ ಮಾವ ಇದ್ದಾರಲ್ಲ ಅವಾಗ.
ಹ್ಞೂ, ಬೆಳ್ಕರ್ದಿಲ್ಲ ಅಷ್ಟು. ಹ್ಞೂ, ಅವಾಗ ಅಜ್ಜಿ ತಾತ ಅಜ್ಜಿ ಮನೆಗೆ ಕೊಟ್ಟರು ಅಜ್ಜಿಗೆ ನಾವು ಅಷ್ಟು ಹೆದ್ರಿಕೊಂಡು ಕೆಲಸ ಮಾಡ್ತಿದ್ರು.
ಈಗ ನೀವು ಅಜ್ಜಿ ಎಂತದು ಅಂದ್ರೆ ನಿಮ್ಮ ಅಮ್ಮನ ತಮ್ಮಂಗೆ ಕೊಟ್ಟಿರೋದು ನಿಮ್ಮನ್ನ.
ನಮ್ಮ ಅಮ್ಮನ ತಮ್ಗೆ ಕೊಟ್ಟಿರೋದು ಕೊಟ್ರುವೆ ನಮ್ಗೇನು ಅಜ್ಜಿ ಪ್ರೀತಿ ಏನು ಕೊಡಲಿಲ್ಲ.
ಹ್ಮ್ ಹ್ಮ್.
ಆದರೂ ಅಷ್ಟು ಹೆದ್ರಿಕೆ ಭಯ ಅವಾಗ, ಏನಂತಾರೆ ಏನಂತಾರೆ ಅಂತ ಮಾಂಕೊಂಡು ಎದ್ದು ಅಡುಗೆ ಮಾಡ್ರೆ ಬೆಳ್ಕರ್ದಿಲ್ಲ ಲೆಕ್ಕ. ಮತ್ತೆ ಮಾಂಕೊಂಡಿವಿ.
ಅಷ್ಟು ಭಯದಿಂದ ನಿನ್ನ ಮಾಡಿದ್ದೆ ಅಡ್ಗೆನ.
ಹ್ಞೂ, ಅಯ್ಯೋ ನಮ್ಮ ಹುಡುಗರು ಸಣ್ಣ ಮಕ್ಳು, 4 ವರ್ಷ ಮಕ್ಳು ಇರಲಿಲ್ಲ. ಆಮೇಲೆ ಮಕ್ಳದು ಯಾಕ್ಲೆ ಹೆಂಗೆ ಸಾಯ್ತು ಹೆಂಗೆ ಬಿಟ್ಟು ಅನ್ನೋದು ಗೊತ್ತಿಲ್ಲ. ಪ್ರತಿದು ಯಾರಿಗಾಗದಿನ 3 ಸೀತೆ ಅನ್ನಂಗೆ ಸಾರಿನ ಜೊತೆಕಾಯಿ 50 ಕೆಜಿ ಚೀಲ ಒತ್ತಿ ಸಾರಿನ ಜೊತೆಕಾಯಿ ಇದು ಮಾಡಿ ಅವಾಗ 3 ದಿವ್ಸಕ್ಕೆ ಹೆರಿಗೆ ಇರೋದು.
ಹ್ಮ್ ಹ್ಮ್. ವಾ.
ಮೆಣಸಿನ ಬಿಡಿಸಿ ನೀನು ಸಣ್ಣ ಹುಡುಗಿ, ಇಷ್ಟುದ್ದ ಹುಡುಗಿ, 2 ವರ್ಷದಳು ಕರ್ಕೊಂಡು ಬಂದು ಇಲ್ಲಿ ಕುಂಡ್ರಿಸಿ ನೀರು ಹಾಸಕ್ಕೆ ಅಂತ ಎಲ್ಲ ಬಚ್ಚನೆಲ್ಲ ಮಕ್ಕ ಹಚ್ಕೊಂಡು ಮೊಗೆಲಿತೆ ಅಂತ ಗೊತ್ತಾಗಂಗಿಲ್ಲ.
ಹ್ಮ್ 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 ಹ್ಮ್
ಅವಾಗ ಚೀರ್ಗಿ ಕುರ್ಗಿರ್ ಕಳ್ಕೊಂಡ ನರ್ಗಿರ್ ಹಾಕೊಂಡೈತೆ ಮಗವ ಅಂತೇಳಿ ಎಲ್ಲ ಥರ ಹುಡುಕ್ತೀವಿ, ಎಲ್ಲಿ ಹುಡುಕಿದ್ರು ಕಾಣಂಗಿಲ್ಲ.
ಹ್ಮ್
ಮಗ ಹಿಂಗೆ ಕೆಳಗೆ ಬಂದು ನೀರು ಇಟ್ಬಿಟ್ಟಿದ್ದಾರೆ ಹಿಂಗೆ ಜಾಮಾಗಿ.
ಹ್ಮ್.
ಅಲ್ಲಿ ಬಂದು ನೀರು ಹಾಸ್ಬೇಕಾರೆ ನಮ್ಮ ಯಾವ ನೀರು ಬಿಡ್ತಿದ್ವಿ ಕೋಸಲ್ಲ, ಕೋಸೊಳಗೆ ಕುತ್ಕೊಬಿಟ್ಟೈತಿ.
ನೀರಾಯಿಸುವಾಗ. ಹ್ಮ್ ಹ್ಮ್ ಹ್ಮ್
ಕುತ್ಕೊಂಡು ಎಲ್ಲ ಕೆಸರು ಮಕ್ಕಕ್ಕೆ ಮೈಗೆಲ್ಲ ಹಚ್ಕೊಂಡು ಮಣ್ಣಿನ ತರಕ ಕಾಣ್ತೈತಿ ಮಗ, ಎಲ್ಲಿ ಹುಡುಕಿದ್ರು ಕಾಣಂಗಿಲ್ಲ. ಕೂಗಿ ಕೂಗಿ ಇಟ್ರು ನಾವು ಮಗ ಮಗ ಪಾಪು ಪಾಪು ಅಂತ ಕೂಗ್ತಿದೀವಿ. ಅದು ಮ್ಯಾಲ್ ಕೂಗ್ತಿದ್ವಿ, ಅದು ಕೆಳಗೆ ಬಂದಿತ್ತು ನೀರೊಳಗೆ.
ಹ್ಮ್.
ನೀರೊಳಗೆ ಬಂದು ಕೋಸ ಇಷ್ಟು ಹತ್ರ ಇತ್ತಲ್ಲ, ಕೋಸೊಳಗೆ ಕುತ್ಕೊಬೇಕು ಬಂದು ನೋಡ್ತೀವಿ, ಎಲ್ಲ ಎಳ್ಕೊಂಡು ಹೋಯ್ತಾನ ಬಟ್ಕಿಟ್ಟರೆಲ್ಲ ಏನೋ ಬೆಲಿಸಲಾಗ ಮಗಿನ ಬಟ್ಟೆ ಹುಡುಕಿ ಎಲ್ಲ ತಿಂದು ಬಟ್ಕಿಟ್ಟೆಲ್ಲ ಬಿಟ್ಟರೆ ಸಾಕಲ್ಲ ಮಗ ಎಲ್ಲ ತಿಂದು ಎಳ್ಕೊಂಡು ಹೋಗಿ ಅಂತ ಹುಡುಕ್ತಿದ್ವಿ.
ಪಾಪನ ಹುಡುಕಿದ್ರ ಅವಾಗ ಮಣ್ಣು ಫುಲ್. ಹ್ಮ್ ಹ್ಮ್
ಅವಾಗ ಎಲ್ಲ ಈ ಮಗಿರೋ ಜಾಗ ಬಿಟ್ಟು ಬೇರೆ ಕಡೆಗೆ ಹೋಗಿ ಹುಡುಕ್ತಿದ್ವಿ. ಅವಾಗ ಮಗ ಕೋಸೊಳಗೆ ಕುತ್ಕೊಬಿಟ್ಟಿತ್ತು, ಕೂಗಿರು ಅನ್ನಂಗಿಲ್ಲ.
ಹ್ಮ್
ಮಣ್ಣೆಲ್ಲ ತಿಂದು ಮೈಗೆಲ್ಲ ಹಚ್ಕೊಂಡು ಮಣ್ಣು ಕೆಸರು ಮಕ್ಕಲ್ಲವ ಮಗ ಗೊತ್ತೇ ಮಾಡೋಕ್ಕಂಗಿಲ್ಲ.
ಹ್ಮ್
ಅವಾಗ ಸಿಕ್ಕಿ ಅವಾಗ ಮೈ ಮಕನೆಲ್ಲ ತೊಳೆದು ಅವಾಗ ನೋಡ್ದು ಕಣ ಅಷ್ಟೊಂದೆಲ್ಲ ಕಷ್ಟ ಬಿದ್ದು ಸಾಕಿರೋದು ನಾವು ಮಕ್ಳ.
ಹ್ಮ್. ಮಕ್ಳನ್ನು ಸಾಕಿದೀರಾ ಮತ್ತೆ ಈ ಒಂದು.
ಮೆಣಸು ಸಸಿ ಟಮಾಟೊ ಸಸಿ ಎಲ್ಲ ತಂದಾರ ಈಗ.
ಹ್ಮ್. ಈಗ ಇವನ್ನೆಲ್ಲ ನೋಡೋದಿಕ್ಕೆ ಅಂತ ತಂದಿರೋದು.
ಆ ತೋಟಕ್ಕೆ ಹೋಗೋಣ ಮಾಡ್ತೀನಿ ಅದಕ್ಕೆ ತೆಂಗಿನ ತೋಟಕ್ಕೆ.
ತೆಂಗಿನ ತೋಟ ಎಲ್ಲಾನು ಮಾಡ್ಬೇಕಲ್ಲ ನಾವು ಅಡ್ಗೆನ. ಹೇಳು, ನಿಮ್ಮ ತರಕಾರಿ ತರಕ್ಕೆ ಹೋಗ್ತೀವಿ.
ನಾ ತರಕಾರಿ ಒಟ್ಟು ಜೋರ ಹೊಡಿಬೇಕು ನಿಂಗೆ.
ಜೋರ ಹೊಡಿಯಮ್ಮ. ನಾವು ಟೌನಲ್ಲೆಲ್ಲ ಈಗ ತರಕಾರಿ ಕೊಡ್ತೀವಲ್ಲ
ನಾವು ಹೊಲ್ದಲ್ಲಿ ಆ ತರಕಾರಿಗಳೆಲ್ಲ ತಂದೆ ಗೊತ್ತಿಲ್ಲ ನೋಡಿ ನಮಗೆ.
ಅಲ್ವಾ?
ಎಲ್ಲ ಹೊಲದಲ್ಲೇ ನುಗ್ಗೆಕಾಯಿ ಅಂತೆ ಸೊಪ್ಪು ಅಂತೆ.
ಫ್ರೆಶ್ ಆಗಿ. ಅವಾಗ ನೀನ್ ಅವರೆಕಾಯಿ ಸಾಂಬಾರ್ ಮಾಡ್ತಿದ್ದಲ್ಲ, ಎಷ್ಟು ಚೆನ್ನಾಗಿರ್ತಿತ್ತು.
ಅವಾಗ ಅವಾಗ ಫುಲ್ಲು
ಅವಾಗ ಇಟ್ಕೊಂಡ್ಬಂದು ಅವಾಗ ಮಾಡ್ತಿದ್ದಲ್ಲ ಕೋಳಿ ಸಾಂಬಾರ್ ಹಾಕ್ತಿರೋದು.
ಚಿಕನ್ ಸಾಂಬಾರು ಆಗೋದು.
ಅಮ್ಮ ಎಲ್ಲ ಮಾಡ್ತಿದ್ದ.
ಹ್ಞೂ, ತರಕಾರಿ ಅದಕ್ಕೆ ಬಂದಿತ್ತವ ನಮಗೆ ಹೋಗ್ಬೇಕು.
ಬೀಳ್ತಾ ಇದ್ವಲ್ಲ, ಇನ್ನೂ ಬಿಟ್ಟಿರಲ್ಲ. ಹೌದಾ? ಇಲ್ಲ.
ಎಲ್ಲ ದಪ್ಪ ಹೋಗ್ಕೊಡಿ.
ಬಕ್ಕೊಡು.
ಓ, ಅಲ್ಲೊಂದು ಸಿಗಕ್ಕೆ ಐತ ಅಲ್ಲಿ ಹೊಡಿ ಅವೆರಡು.
ಇಲ್ಲಿ ಎರಡು ಬಿತ್ತಲ್ಲಮ್ಮ.
ಅಲ್ಲಿ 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 ಅಲ್ಲಿ
ಎಲ್ಲಿ?
ಅಮ್ಮ ಹೇಳಮ್ಮ, ಇದು ಸಾಂಬಾರ್ ನಮಗೆ ಮಾಡ್ತಿದ್ದಲ್ಲ.
ಅಯ್ಯೋ ನುಗ್ಗೆಕಾಯಿ ಸಾರು ಅವಾಗ ಅರಬೇಳೆ ಹಾಕಿ ನುಗ್ಗೆಕಾಯಿ ಮಾಡಿದ್ರೆ ಇಷ್ಟು ಹಿಂಗೆ ಆಗ್ತಿಲ್ಲ ಸಾರು.
ಮತ್ತೆ ಅವರೆಕಾಯ್ದು, ಅವರೆಕಾಯಿ ಸಾರು ಮಾತ್ರ ಸಕ್ಕದ, ಇನ್ನೂ ನೆನ್ಪಿಡ್ಕೋಬೇಕು ಅವರೆಕಾಯಿ ಸಾರು ಮಾತ್ರ.
ದಪ್ಪ ಅವರೆಕಾಯಿ ಈಗ ಕೋಳಿ ಸಾರು ಅಷ್ಟು ಟೇಸ್ಟ್ ಬರೋದು.
ಅಷ್ಟು ಟೇಸ್ಟೇ ಬರಲ್ಲ ಈಗ ಯಾಕೋ. ಅವಾಗಿನಂತೂ ನಾವು ಚಿಕ್ಕವರಿದ್ದಾಗ ಸಾರು ಮಾಡ್ತಿದ್ದಲ್ಲ, ಹೆಂಗಿರೋದೇಳು.
ಸೀಮೆ ಕಾಳ ಕುಯ್ಕೊಂಡು ಹೋಗಿ ತರಕಾರಿ ಮುಳುಗಾಯಿ ಅಲೆಗಡ್ಡೆ ಹಾಕಿ.
ಹ್ಞೂ ಹ್ಞೂ, ಅದನ್ನ ಫೇವ್ರೇಟು ಆ ಕಾಳಂತೂ, ಆ ಕಾಳು ಸಾರಂತೂ ಫೇವ್ರೇಟ್ ಮಾತ್ರ.
ಇಲ್ಲಿ ಬರಮ್ಮ, ಇಲ್ಲಿದ ನೀರು ಕರೆಂಟ್ ಆಯ್ತಾ?
5 ಗಂಟೆ.
ಬರುವಾಗ ನಿನ್ ಕೆಲವು ಈಗೆಲ್ಲ ಆಗಿ ಸಾರು ಅಷ್ಟೇ.
ಅಷ್ಟು ಟೇಸ್ಟ್ ಬರಲ್ಲ, ಏನೇ ಫ್ರೆಶ್ ತರಕಾರಿ ತಗೊಂಡೋದ್ರಲ್ವಾ ಅವಾಗಿನ ಅಷ್ಟು ಟೇಸ್ಟ್ ಇರಲ್ಲ.
ಇಲ್ಲಿ ಒಂದೆರಡು ಹುಡ್ಕಾಕ.
ಕೊಡಮ್ಮ ಅಪ್ಪಾಜಿಗೆ ಬರ್ಕೊಡ್ತು.
ಅಪ್ಪಾಜಿ ನೀವೇ ಹೊಡಿರಿ ಅಪ್ಪಾಜಿ.
ಅಪ್ಪಾಜಿ
ಅಪ್ಪಾಜಿ ಅಮ್ಮಮ್ಮ, ಇದು ಹಳೇದ ಹೊಸದ ನೋಡಮ್ಮ ಹಂಗೆ.
ಅಮ್ಮ ಬಿತ್ತ ಅಲ್ಲಿ ಅಲ್ಲಿ ಹೋಗಮ್ಮ ಅಲ್ಲಿ ಅಲ್ಲಿ ಬಿದ್ದು ತೋರ್ಸು.
ಅಲ್ಲೊಂದು ಎರಡು ಬಿದ್ದಾವ.
ತೆಗಿಯಕ್ಕದನ್ನ ಬಿತ್ತಮ್ಮ.
ಎಲ್ಲಿ ಬಿತ್ತು? ಇದೆ
ಆ ಕಡೆ ಆ ಕಡೆ ಬಿತ್ತ ಅಲ್ಲಿ. ಇಲ್ಲಿ ಅಮ್ಮ ಎರಡು ಬಿದ್ದವು ಕಣಮ್ಮ, ಇವು ಚೆನ್ನಾಗಿರೋದಾ?
ಕಾಣಿಸ್ತಾ?
ಚೆನ್ನಾಗಿರೋದು ಇದು.
ಓ
ಒಂದೇನಾರು ಹಳೇದ ಅಂತ ಅಮ್ಮ, ಒಂಥರ ಇದಾದಂಗ ಐತಲ್ಲ ನೋಡು, ಒಂದಿನ ಬತ್ತಿತ್ತಂತ. ಇದು ಚೆನ್ನಾಗಿದೆ ಬಿಡು.
ಏನ್ ಚೆನ್ನಾಗಿ ಏ ಬಿದ್ದಿ ಕಣಮ್ಮ.
ಹಾಂ, ಅಲ್ಲಿ ಅಲ್ಲಿ ಆಯ್ತದು.
ಹ್ಞೂ ಅಲ್ಲಿ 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 ತಂದು.
ಇಲ್ಲೊಂದು ಬಿತ್ತಲ್ಲ
ಹ್ಞೂ ಒಂದು ಇಲ್ಲ ಒಂದು ತಂದಿಲ್ಲ.
ಅಮ್ಮ. ಈ ನುಗ್ಗೆ ಸೊಪ್ಪಲ್ಲ ನೀನು ಅವಾಗ ಸಾರು ಮಾಡ್ತಿದ್ದೇನಲ್ವಾ?
ಹ್ಞೂ ನುಗ್ಗೆ ಸೊಪ್ಪು ನೀವು ಸಾಂಬಾರು ಮಾಡಿದ್ರೆ ಹಿಂಗಾಗಲ್ಲ.
ಅಮ್ಮ ಇಲ್ಲೊಂದು ನುಗ್ಗೆಕಾಯಿ ಐತ್ ನೋಡಮ್ಮ, ಕಿತ್ಕೊಳಮ್ಮ, ಇಲ್ಲೇ ಐತಲ್ಲ ಎಳೆ.
ಈಗಲೂ ಬಸ್ಸಾರು ಮಾಡ್ಬೇಕಲ್ಲ,
ಬಸ್ಸಾರು ಮಾಡ್ತಿದ್ದಲ್ಲ ಅವಾಗ, ಚೆನ್ನಾಗಿರ್ತಿತ್ತು ಅದು.
ಬಸ್ಸಾರು ಹಾಕ್ಬೇಡ. ಬಸ್ಸಾರು ಈಗಲೂ ನುಗ್ಗೆಕಾಯಿ ತಿನ್ಬೇಕು ಈಗಲೂ ಸೊಪ್ಪು.
ಸೊಪ್ಪು ಒಳ್ಳೇದಲ್ವಾ ಎಲ್ಲದಕ್ಕೂ.
ಹ್ಞೂ ಬಸ್ಸಾರು ಮಾಡ್ಬೇಕು.
ಹ್ಞೂ
ಆ ದೊಡ್ಡಕ್ಕೆ ಕೊಟ್ಟಿತ್ತು ಒಂದು 2 ಕೆಜಿ 2 ಪೀಸ್ ಮಾಡಿದ್ ಒಳಗೆ ಚೆನ್ನಾಗಿ.
ಹಾಂ ಅಮ್ಮ ಇಲ್ಲೊಂದು ಐತೆ ಕಣಮ್ಮ ಸಣ್ಣದು.
ಕೈ ಬಾ ಎಲ್ಲ ಒಂದೊಂದು ನಿಲ್ಕಾಕಲ್ಲ.
ನೋಡಿ ಗೈಸ್, ಎಷ್ಟು ನುಗ್ಗೆಕಾಯಿ ಸಿಕ್ಕಿದೆ.
ಅಮ್ಮ ಬಿತ್ತು. ಅಮ್ಮ ಅಂತ ಅಮ್ಮ ಆ ಕಡೆ ಕೆಳ ಬಿದ್ದ ಅಮ್ಮ.
ಅಮ್ಮ ನೋಡಮ್ಮ ಹೆಂಗ್ ಚುಚ್ಕೊಂಡೈತೆ.
ಅಮ್ಮ ಇನ್ನೊಂದು ಬಿತ್ತು ನೋಡ. ಇರ್ತದೇನು ಬಿತ್ತಾ?
ಸಣ್ಣದು.
ಹ್ಞೂ ಬಾ ನೋಡಿ, ಎಲ್ಲೆಲ್ಲಿ ಬಿದ್ದ ನೋಡಿ ಈಗ.
ಒಂದು ಬಿತ್ತ ನೋಡು, ಚಿಕ್ಕದೊಂದು ಬಿತ್ತು.
ಓ ಅದೇ ಎತ್ಕೊಂಡೆ.
ಅಲ್ಲ ಈಗ ಒಂದು ಅಪ್ಪಾಜಿ ಒಂದು ಬಿಡುತ್ತ.
ನೋಡಿ ಇಲ್ಲೆಲ್ಲ ಇದು ಸಂಜಿಗೆ ಹೋಯ್ದ ನೋಡು.
ತಡಿ ಇಲ್ಲೊಂದು ಬಿತ್ತು. ಎಲ್ಲ ಮೇಲ್ಗಡೆ ಇದಾವೆ ಕಣಮ್ಮ, ಅಲ್ಲೇ ಆ ಕಡೆ ಎಲ್ಲ ಸೈಡಲ್ಲಿ ಇದಾವೆ, ಹತ್ರದಲ್ಲಿ ಇಲ್ಲ ಅವು ಅಷ್ಟೇ.
ಸಾಕು ಬರ.
ಒಂದು ಇಲ್ಲೊಂದು ಇನ್ನೊಂದು.
ಈ ಕಡೆ ಒಂದ್ ಐತೆ ನೋಡು ಹತ್ರದ.
ಅದು ನಿಲ್ಕಾಕಲ್ಲ ಅದು.
ಇಲ್ಲೇ ಇಲ್ಲೇ ಅಪ್ಚೆ, ಇಲ್ಲೇ ಇಲ್ಲೇ ಕಾಣಿಸ್ತೈತಲ್ಲ, ನಿಲ್ಕತ್ತಲ್ಲ.
ಇಲ್ಲಿಯಾ ನಿಲ್ಕುತ್ತೆ. ಅವರೆಲ್ಲ ಅಡಿಕೆ ಹೋಯ್ದಾರೆ. ಕೆಳಗಿಲ್ಲ ಒಂದೊಂದು ಬಿಟ್ಟ.
ಅಮ್ಮ ಇಲ್ಲಿ ಎರಡು ಬಿದ್ದಿದಾವಮ್ಮ.
ಇಲ್ಲ ಇಲ್ಲ
ಇಲ್ಲೇ ಅಪ್ಚಿ.
ಅಮ್ಮ ಅಲ್ಲ ಕಣಕ ಅಪ್ಪಜನ್
ಹೋಯ್ತದೊಂದು ನೋಡಲ್ಲೇ.
ಅವ ಫಸ್ಟ್ ಇರ್ಲಿಲ್ವಾ ಅಂತ ಈ ನುಗ್ಗಿ ಗಿಡ ಈಗ ಬಂದಿರೋದಂತ, ಈಗ ಹಾಕಿರೋದಾ?
ಅಲ್ಲಿ ಎಲ್ಲ ಹೋಯ್ತು ನೋಡು.
ನಾವು ಚಿಕ್ಕವರಿದ್ದಾಗ ಇರ್ಲಿಲ್ಲ ಇದು.
ಅಲ್ಲಿ ಕೆಳಗಿಡಮ್ಮ, ಕೆಳಗಿಡ್ತಾನೆ.
ಎಲ್ಲ ಚೆನ್ನಾಗಿರುತ್ತೆ ಸಾಂಬಾರು, ಬೇಕಾ ಸಾಂಬಾರು.
ಹೇಳ.
ಇದು ಹೂವು ಈ ಥರ ಹೂವು Ranju, ಈ ಬರೀ ಈ ಥರ ಹೂವು ಬಿಡ್ಸ್ಕೊಂಡು ಹರಿಬಳೆ ಹಾಕಿ ಬಸ್ಸಾರು ಮಾಡಿದ್ರೆ ಹಿಂಗಾಗಲ್ಲ, ಒಗ್ಗರಣೆ ಮಾಡಿ ಸಖತ್ತಾಗಿರುತ್ತೆ.
ಹ್ಮ್ ಹ್ಮ್ ಸಕ್ಕತ್ತಾಗಿರುತ್ತಲ್ವಾ? ಒಂಥರ ಮೊಟ್ಟೆ ಪಲ್ಯ ತಿಂದಂಗೆ ಆಗ್ತಲ್ವಾ?
ಮೊಟ್ಟೆ ಪಲ್ಯ ಥರ ಬರುತ್ತೆ, ತಿನ್ಬೇಕಿದ.
ಮೊಟ್ಟೆ ಪಲ್ಯ ಥರ ಬರ್ತಿತ್ತಲ್ಲ. ಹ್ಮ್
ಸೊಪ್ಪಿಗಿಂತ ಹೂವು ಮಾತ್ರ ಸಖತ್ತಾಗುತ್ತೆ. ಹರಿಬಳೆ ಹಾಕಿ ಈ ಥರ ಬರೀ ಹೂವೇ ತರದಿ ಹೂವು ಇಂಥ ಮೊಗ್ಗು ಹಾಕಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀರುಳ್ಳಿ ಜಾಸ್ತಿ ಹಾಕಿ ಕಾಯಿ ತುರಿ ಹಾಕಿ ಒಗ್ಗರಣೆ ಮಾಡ್ಬಿಟ್ರೆ ಹುಳಿ ಸಾರು ಸ್ವಲ್ಪ ತಿನ್ಬೇಕಲ್ಲ ಬಸ್ಸಾರು ಒಳ್ಳೆ ಚೆನ್ನಾಗಿರುತ್ತೆ, ತಿನ್ಬೇಕಿದ ಸಖತ್ತಾಗಿರುತ್ತೆ.
ಪಲ್ಯ ಚೆನ್ನಾಗಿರುತ್ತಲ್ವಾ? ಪಲ್ಯ ಚೆನ್ನಾಗಿರುತ್ತೆ. ಹ್ಮ್ ಹ್ಮ್
ವರ್ಷಕ್ಕೊಂದ್ಸಲ ತಿಂದ್ರೆ ಆರೋಗ್ಯಕ್ಕೂ ಎಲ್ಲದೂ ಒಳ್ಳೇದು. ಒಳಗಡೆ ಏನಿದ್ರು ಇದಾಗುತ್ತೆ.
ಹ್ಮ್ ಹ್ಮ್
ವರ್ಷಕ್ಕೊಂದ್ಸಲ ತಿನ್ಬೇಕಿದ. ಸೊಪ್ಪೆಲ್ಲ ತಿಂತಾರೆ, ನಾನು ಜಾಸ್ತಿ ಹೂವಿನ ಮಾಡ್ತೀನಿ, ಅದ್ರ ಬೆಳೆ ಹಾಕಿ ಹೂವಿನ ಮಾಡ್ತೀನಿ.
ಹೂವಿನ ಮಾಡ್ತಿರ್ತೀಯ ನೀನು?
ಬರವ ಸಾಕು, ಬರ್ರಿ ಸಾಕು ಸಾಕು.
ಏ ಸಾಕು, ಮತ್ತಿನ್ನೇನ್ ಕೆಡುತ್ತೀಯ? ಅಷ್ಟೇ ಯಾರು ತಿಂತಾರೆ?
ಬರ್ರಿ ಸಾಕು. ಹ್ಞೂ, ಅಲ್ಲೇ ಹಾಕತ್ಲೆ ಜಾಸ್ತಿ.
ಅಷ್ಟೊಂದು ಯಾರು ತಿಂತಾರಲ್ಲಿ ನುಗ್ಗೆಕಾಯಿನ? ಆಗ ಉಳಿತದಿದೆಯಾ? ಇಟ್ಕೋ ಬೇಗ, ಇಟ್ಕೋ ಇಟ್ಕೋ ಬೇಗ. ವಿಡಿಯೋ ಎಂಡ್ ಮಾಡ್ತೀವಿ ಗೈಸ್ ಇವಾಗ.
ತಡಿ ತಡಿ, ಒಯ್ಯ ಹೋಗ್ಲಿ ಶುಕ್ಲ.
ಅಮ್ಮನ ಜೊತೆ ಅಡಿಕೆ ತೋಟದ ಒಂದು ಮಾತುಕತೆ ಇದಾಗಿತ್ತು ಸ್ನೇಹಿತರೆ. ಸೊ ಇವತ್ತು ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರದ ವ್ಲಾಗ್ ಬೇಕಾಗಿದ್ದಲ್ಲಿ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. Bye, love you guys, bye.